ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಉಪನಗರದ ಹೊಯ್ಸಳ ಕ್ರೀಡಾಂಗಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭ ಎರಡು ಸಾವಿರದ ಇಪ್ಪತ್ತೈದು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ಹಾಗೂ ಧ್ವಜವಂದನೆ ಸ್ವೀಕಾರ ಕಾರ್ಯಕ್ರಮವನ್ನು ಮಕ್ಕಳೊಂದಿಗೆ ಅದ್ದೂರಿಯಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಜಿಎಸ್ ಶ್ರೇಯಸ್ ಕೆಎಎಸ್ ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು ಯಲಹಂಕ, ಸನ್ಮಾನ್ಯ ಶ್ರೀ ಮೊಹಮ್ಮದ್ ನಹೀಂ ಮೋಹಿನ್ ಕೆಎಎಸ್ ಜಂಟಿ ಆಯುಕ್ತರು ಬಿಬಿಎಂಪಿ ಯಲಹಂಕ ವಲಯ, ಶ್ರೀ ಮಧು ಎಲ್ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕು ಪಂಚಾಯಿತಿ ಯಲಹಂಕ, ಶ್ರೀ ಜೋಸೆಫ್ ಎ ಕಾರ್ಯನಿರ್ವಹಣಾಧಿಕಾರಿಗಳು ಬೆಂಗಳೂರು ಉತ್ತರ ತಾಲೂಕು ಪಂಚಾಯಿತಿ, ಶ್ರೀಮತಿ ಸೈಲಾ ಆರ್ಎನ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೆಂಗಳೂರು ಉತ್ತರ ವಲಯ, ಶ್ರೀ ಪ್ರಕಾಶ್ ಬಿಆರ್ಸಿ ಯಲಹಂಕ, ಶ್ರೀ ಜಯರಾಮ್ ರಾಜ್ಯ ಪ್ರಶಸ್ತಿ ವಿಜೇತರು, ನಿವೃತ್ತ ಮುಖ್ಯ ಶಿಕ್ಷಕರು, ಶಾಲಾ ಮಕ್ಕಳ ತಂಡದಿಂದ ನಾಡಗೀತೆ, ಶಿಕ್ಷಣಾಧಿಕಾರಿಗಳಿಂದ ಸ್ವಾಗತ ಭಾಷಣ, ಮುಖ್ಯ ಅತಿಥಿಗಳಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ, ಶುಭ ಹಾರೈಕೆ ನುಡಿಗಳು ಮತ್ತು ಸಂದೇಶ, ವಿವಿಧ ಶಾಲಾ ಮಕ್ಕಳ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರದರ್ಶನ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಂಡಗಳಿಗೆ ನೆನಪಿನ ಕಾಣಿಕೆಗಳ ವಿತರಣೆ ಮಾಡಲಾಯಿತು.
ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಯಲಹಂಕದ ಯಲಹಂಕ ತಾಲೂಕಿನ ಉಪನಗರದ ಹೊಯ್ಸಳ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷದ ರೀತಿಯಲ್ಲಿ ಕೂಡ ಇವತ್ತು ಆಚರಿಸ್ತೀವಿ. ಈ ವರ್ಷ ಸ್ವಲ್ಪ ವಿಶೇಷವಾಗಿ ನಾವು ಉತ್ಸಾಹದಿಂದ ಆಚರಿಸ್ತೀವಿ. ಯಾಕಂದರೆ ಆಪರೇಷನ್ ಸಿಂಧೂರದಲ್ಲಿ ನಮ್ಮ ಶತ್ರು ರಾಷ್ಟ್ರವನ್ನು ಕೇವಲ ಮೂರು ದಿನಗಳಲ್ಲಿ ಮಣಿಸಿದಂಥ ಭಾರತ ಸೇನೆಗೆ ಮತ್ತು ಆ ಸೈನಿಕರಿಗೆ ಗೌರವವನ್ನು ಕೊಡ್ತಕ್ಕಂಥ, ಸಮರ್ಪಣೆ ಮಾಡ್ತಕ್ಕಂಥ ದಿನ. ಜೊತೆಯಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೆ ಹೆಸರು ಈಗ ಪ್ರಚಲಿತವಾಗಿರ್ತಕ್ಕಂಥ ಅನಾಮಧೇಯವಾಗಿ ಕೂಡ ಈ ಹೋರಾಟವನ್ನು ಮಾಡಿ ಹುತಾತ್ಮರಾದಂಥ ಎಲ್ಲ ಆತ್ಮಗಳಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಅವರು ಇವತ್ತು ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮಗೆ ಇವತ್ತು ಈ ದೇಶದಲ್ಲಿ ನಾವು ಬದುಕ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಕೂಡ ಕೆಲವು ಮಾತುಗಳನ್ನು ಹೇಳಿದ್ದೀನಿ. ಬಾಹ್ಯವಾಗಿ ಹೊರದೇಶಗಳ ಶತ್ರುಗಳನ್ನು ಎದುರಿಸೋದಕ್ಕೆ ನಮ್ಮ ಸೈನ್ಯ, ಸರ್ಕಾರ ಸಮರ್ಥವಾಗಿದೆ. ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು, ದೇಶದ ಒಳಗಡೆ ಇದ್ದು ನಮ್ಮ ದೇಶವನ್ನು ಅಭದ್ರ ಮಾಡ್ತಕ್ಕಂಥ, ನಮ್ಮ ದೇಶದ ಮಾನಬಿಂದುಗಳ ಮೇಲೆ ನಿರಂತರವಾಗಿ ಆಕ್ರಮಣ ಮಾಡ್ತಕ್ಕಂಥ, ನಮ್ಮ ಜನಗಳ ಮನೋಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ, ಈ ಧಾರ್ಮಿಕ ನಂಬಿಕೆಗಳ ಮೇಲೆ, ದೇಶದ ಮೇಲೆ ಇರ್ತಕ್ಕಂಥ ಅತೀವ ಭಕ್ತಿಯನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ನಮ್ಮದೇ ದೇಶದ ಜನ ಮಾಡ್ತಾ ಇರ್ತಕ್ಕಂಥದ್ದು, ಅದನ್ನು ನಾವು ಭಾಳ ವ್ಯವಸ್ಥಿತವಾಗಿ ಅದನ್ನು ದಮನ ಮಾಡ್ತಕ್ಕಂಥದ್ದನ್ನು ನಾಗರಿಕರು ಮಾಡಬೇಕು, ಸರ್ಕಾರನೂ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿದ್ವಿ. ಮತ್ತು ಮಕ್ಕಳು ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ತುಂಬ ಅದ್ಭುತವಾಗಿತ್ತು. ಪ್ರತಿಯೊಂದು ಶಾಲಾ ಮಕ್ಕಳು ಕೂಡ ದೇಶಾಭಿಮಾನವನ್ನು ಉಕ್ಕಿಸ್ತಕ್ಕಂಥ ಗೀತೆಗಳನ್ನು, ಹಾಡುಗಳನ್ನು, ನೃತ್ಯಗಳನ್ನು ಕೂಡ ಮಾಡಿದ್ರು. ಅವ್ರಿಗೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಅತ್ಯಂತ ಆಕರ್ಷಕವಾದಂಥ ಪಥಸಂಚಲನ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಕೂಡ ನಡೀತು. ಪ್ರತಿ ವರ್ಷ ಕೂಡ ನಾವು ಪೌರ ಕಾರ್ಮಿಕರು ಕೂಡ ನಾವು ಅವಕಾಶವನ್ನು ಕೊಡ್ತಾ ಇದ್ದೀವಿ. ಅವರು ಕೂಡ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ನಾಡ ಸೇವೆಯನ್ನು, ದೇಶ ಸೇವೆಯನ್ನು ಸ್ವಚ್ಛ ಮಾಡೋದ್ರ ಮುಖಾಂತರ ಮಾಡ್ತಾ ಇರ್ತಕ್ಕಂಥದ್ದು. ಈ ಥರ ಇವತ್ತು ಅದ್ಭುತವಾದಂಥ ಕಾರ್ಯಕ್ರಮ ಆಯಿತು. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು ಅವ್ರದ್ದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಇವರೆಲ್ಲರನ್ನು ಕೂಡ ಒಗ್ಗೂಡಿಸ್ಕೊತಕ್ಕಂಥವ್ರು ನಮ್ಮ ತಾಲೂಕು ದಂಡಾಧಿಕಾರಿಗಳಂಥ ಶ್ರೇಯಶ್ ಅವರು ಮತ್ತು ನಮ್ಮ ಇಬ್ಬರು ಇ ಒಗಳು, ಬಿ ಇ ಒಗಳು ಮತ್ತು ಎಲ್ಲ ಅಧಿಕಾರಿಗಳು ಅಷ್ಟು ಇದು ನಮ್ಮದೇ ಕಾರ್ಯಕ್ರಮ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ತಗೊಂಡು ಭಾಳ ಮುತುವರ್ಜಿಯಿಂದ ಕಾರ್ಯಕ್ರಮ ಮಾಡಿದ್ದಾರೆ.
ಮೊಬೈಲ್ ಮೊಬೈಲ್ ಅಪ್ ಮಾಡಿ ಅಣ್ಣ,
ಇಲ್ಲಿವರೆಗೂ ಎಂಟು ವರ್ಷದಿಂದ ನಾವು ಇಲ್ಲಿ ಈ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ರಾಷ್ಟ್ರೀಯ ಹಬ್ಬಗಳನ್ನು ಮಾಡ್ತಾ ಇದ್ದೀವಿ.
ಮೊಬೈಲ್ ಅಪ್ ಮಾಡಿ ಸುಜಣ್ಣ, ಮೇಲೆ ಇನ್ನು ಸ್ವಲ್ಪ ಮೇಲೆ ಬನ್ನಿ.
ವರ್ಷಕ್ಕಿಂತ ವರ್ಷ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಎಲ್ಲೂ ಒಂದು ಚೂರು ಕೂಡ ವ್ಯತ್ಯಾಸ ಇಲ್ಲದ ರೀತಿಯಲ್ಲಿ ಒಟ್ಟಾರೆ ನಾವೆಲ್ಲ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ನಾಗರಿಕರು ಎಲ್ಲರೂ ಕೂಡ ಭಾಳ ಸಂಭ್ರಮದಿಂದ ನಮ್ಮ ಯಲಹಂಕದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಬೆಳಗ್ಗೆಯಿಂದ ಕೂಡ mini Vidhana Soudha, B B M P ಎಲ್ಲ ಕೂಡ ಮಾಡಿದ್ವಿ. ಇಲ್ಲಿ ಒಂದು ಪಾರ್ಕಲ್ಲಿ ವಾಯುವಿಹಾರಿಗಳ ಸಂಘ ಐನೂರು ಜನ ಸೇರಿದ್ರಲ್ಲ, ಐನೂರು ಜನ ಸೇರಿ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ರು. ಈ ಥರ ಇಡೀ ದೇಶದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇವತ್ತು ನೂರ ನಲವತ್ತೈದು ಕೋಟಿಯಲ್ಲಿ ಎಷ್ಟು ಕೋಟಿ ಜನ ಹೊರಗಡೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಗೊತ್ತಿಲ್ಲ. ಇದು ರಾಷ್ಟ್ರೀಯ ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಆ ರಾಷ್ಟ್ರಧ್ವಜವನ್ನು ಮನೆಯ ಮೇಲೆ ಕಟ್ಕೊಂಡು ರಾಷ್ಟ್ರಗೀತೆಯನ್ನಾಡಿ ಒಂದು ಐದು ನಿಮಿಷಗಳ ಕಾಲ ನಮ್ಮ ಮನೆಯವರೆಲ್ಲ ಕೂಡ ಆ ವೀರ ಹುತಾತ್ಮರನ್ನು ಸ್ಮರಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡಲೇಬೇಕು ಮತ್ತು ಇದು ನಿರಂತರವಾಗಿರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಈಗ
ಮಕ್ಕಳುಗಳು ಅವರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ವಾದ್ಯ ಗೋಷ್ಠಿ ಇರ್ಬೋದು, ಅಥವಾ ನಾವು ಗೌರವ ವಂದನೆ ಏನು ಮಾರ್ಚ್ ಪಾಸ್ಟ್ ಮಾಡಿದ್ದಾರೆ, ಅದು ತುಂಬ ಪಥಸಂಚಲನವನ್ನು ತುಂಬ ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ ಅಂತ ಅದು ಕಾಣುತ್ತೆ ಇವತ್ತು. ಆಮೇಲೆ ಎಲ್ಲ ಶಾಲಾ ಮಕ್ಕಳು ಪೂರ್ವ ತರಬೇತಿ ತಗೊಂಡು ಇಲ್ಲಿ ಇದು ಮಾಡಿದ್ದಾರೆ. ಯಾಕೆಂದ್ರೆ ಎಲ್ಲೋ ಸಣ್ಣ ಪುಟ್ಟ ಎಡವಟ್ಟಾಗಿರ್ಬೋದು, ಬಟ್ ತುಂಬ ಚೆನ್ನಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಕ್ಕೆ ತಮ್ಮಲ್ಲಿ ಒಂದೇ ಒಂದು ಕೇಳೋದು, ಎಲ್ಲ ನಮ್ಮ ಇಲಾಖೆಯ ವಿವಿಧ ಇಲಾಖೆಯ ಅಧಿಕಾರಿಗಳು, ಅಧಿಕಾರಿ ವರ್ಗದವರು, ಸಾರ್ವಜನಿಕರು, ಪತ್ರಿಕಾ ಮಾಧ್ಯಮಗಳಿಗೆ ವಂದನೆಯನ್ನು ಅರ್ಪಿಸ್ತೀನಿ. ಈ ಸ್ವತಂತ್ರ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನು ತುಂಬ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ.
Thank you sir. Thank you.